ಏನಪ್ಪ ಮಾಡೋದು, ಮನೆ ಹತ್ರ ಯಾಕೋ ಸಖತ್ತು ಬೇಜಾರಾಗ್ತೈತಿ. ಈ ಬೇಸಿಗೆ ರಜೆ ಯಾಕನ ಕೊಡ್ತಾರಪ್ಪ? ಈ ಬಿಸಿಲೊಳಗ ಮನೆ ಹತ್ರ ಇರಂಗೂ ಆಗೋದಿಲ್ಲ. ಫ್ಯಾನ್ ಹಾಕಮನ ಅಂದ್ರೆ ಅಪ್ಪ ಬತ್ತೆ ಬೈತೈತೆ, ಕರೆಂಟ್ ಬಿಲ್ ಜಾಸ್ತಿ ಬರ್ತೈತೆ ಫ್ಯಾನ್ ಹಾಕೊಂಬೇಡ ಅಂತ. ಮಂತ ಇರಕ್ಕೂ ಆಗಲ್ಲ. ಹುಡುಗರ ಜೊತೆ ಆಟ ಆಡೋಣ ಅಂದ್ರೆ ಮನೆಗೆ ಬಿಸ್ಲಾಗ ಎಲ್ಲೂ ಹೋಗ್ಬೇಡ ಅಂತಾರೆ. ಏನ್ ಮಾಡೋದು ಅಪ್ಪ? ಮಂಜ ಮಂಜ ಏನ್ ಮಾಡ್ತಿದ್ಯಲ್ಲ ಮಂತವ? ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡು ಬಾರೆ ಏನೇ ತಂದಾನ, ನಾರಿ ಚೈನಾ ತಂದಾನ, ನಾರಿ ಚೈನಾ ತಂದಾನ, ಚೈನಾ ತಂದಾನ ಬಾರೆ ನಿನ್ನ ಮೋದುಗೈಯ ತಾರೆ, ಏ ಚೈನಾ ತಂದಾನ ಬಾರೆ ನಿನ್ನ ಮೋದುಗೈಯ ತಾರೆ, ನಾಚಬೇಡ ನಾರಿ ನಿಮ್ಮವ ಬಂದನ, ಒಳಕ್ಕೆ ಬಂದು ನೋಡುವಾರೆ ಏನೇನ್ ತಂದಾನ. ಲೋ ಎಡವಟ್ ಮಂಜ, ಏನ ಇವತ್ತು ಮನೆ ಹತ್ರ ಕುತ್ಕೊಂಡು ಹಾಡ್ ಗೀಡೆಲ್ಲ ಹೇಳ್ತಾ ಇದ್ಯಾ? ಓಹೋ, ಏನ್ಲೇ ಪಂಗುಲಿಸಿದ್ದ, ಏನು ಮನೆ ಹತ್ರ ಹುಡುಕ ಬಂದಿದ್ಯಾ? ಇನ್ನೇನ್ ಮಾಡೋದ್ ಬಾರ, ಈ ಸ್ಕೂಲ್ ಅವ್ರು ಯಾಕನ ಬೇಸಿಗೆ ರಜಾ ಕೊಟ್ರು? ಮಂತಾಗಿದ್ರು ಸಖತ್ತು ಬಿಸ್ಲು, ಫ್ಯಾನ್ ಹಾಕೊಂಡ್ರು ನಾವ್ ಅಪ್ಪ ಬಿಡಲ್ಲ. ಮಂದ ಯಾರ ಜೊತೆಗೆ ಆಟ ಆಡಕ್ ಹೋದ್ರು ಬಿಸ್ಲು ಬಿಸ್ಲು ಹುಷಾರಿಲ್ದಂಗ ಆಗ್ತದೆ, ಮಂತಾಗಿರು ಅಂತಾರೆ. ಹೋಗ, ಸಖತ್ತು ಬೇಜಾರ್ತೈತೆ ಕಣ ಸಿದ್ದ. ಸ್ಕೂಲಲ್ಲೆಲ್ಲ ಹೇಳ್ತಿದ್ದಲ್ಲ ಹಾಡು ನಾಚಬೇಡ ನಾರಿ ಅಂತ, ಆ ಹಾಡು ಹೇಳ್ತಿದ್ದೆ ಕಣ, ಚೆನ್ನಾಗಿ ಹೇಳ್ತಿದ್ದೆ. ನಂಗೂ ಹೇಳ್ಕೊಡ ಎಡ್ವಟ್ ಮಂಜ. ಸುಮ್ನಿರಲೇ ನನ್ ಮಗನೇ, ಎಷ್ಟ್ ಸಲ ಹೇಳ್ಕೊಟ್ಟಿದೀನಿ ನಿನ್ಗೆ. ಬಾರೋ, ಸ್ಕೂಲಲ್ಲಿ ಶಾರದಾ ಪೂಜೆ ಮಾಡ್ತಾರೆ, ಅವಾಗೆಲ್ಲ ಆಡಾಡಕ್ ಹೋಗೋಣ ಅಂದ್ರೆ ಬರಲ್ಲ, ಎದ್ರಕೊಂಡ್ ಯಾವಾಗ್ಲೂ ಕೆಳಗಡೆನೆ ಕುಕ್ಕಂತೀಯ. ನೀನೇ ಹೋಗು ನೀನೇ ಹೋಗು ಅಂತ ನನ್ನೇ ಬಿಡ್ತೀಯ. ಎಷ್ಟ್ ಹಾಡ್ ಹೇಳ್ಕೊಟ್ರು ನೀನ್ ಕಲ್ತ್ಕೊಳೋದಿಲ್ಲ. ಹೋಗಲೇ ಪಂಗುಲಿ ನನ್ ಮಗನೇ. ನಾನು ಇನ್ನೂ ಒಂದ್ ಹಾಡು ಹೇಳ್ತೀನಿ ಕಣ ಸಿದ್ದ, ಹೇಳ ಈಗ. ಹೇಳಪ್ಪ ಎಡವಟ್ ಮಂಜ, ಅದ್ ಯಾವ್ದು ಹೇಳ್ತೀನಿ ನೋಡೋಣ.
ನವಿಲಗರಿ ನವಿಲಗರಿ ಬೆಟ್ಟದ ಮೆಕ್ಕೆ ಹೋಗೋಣ ಬಾ, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ ಸೊಪ್ಪು, ಹೆಣ್ಣೋಡ ತಪ್ಪು, ಹೆಣ್ಣೆಸ್ರೇನು ಕೋಳಿ ಮರಿ, ಗಂಡೆಸ್ರೇನು ಇಲಿ ಮರಿ.
ಇದೆಲ್ಲ ಮಂಜ ವಾಯ್ಸ್ ಚೇಂಜ್ ಮಾಡ್ಬಿಟ್ಟು ಹೇಳ್ಬಿಟ್ಟಲ್ಲ, ಇದೆಲ್ಲ ಇದಂಗಲ್ಲ ವಾಯ್ಸ್ ಚೇಂಜ್ ಮಾಡೋದು ಮಂಜ. ಲೋ ಸಿದ್ದ, ನನ್ ಸ್ಕೂಲ್ ಮಿಮಿಕ್ರಿ ಮಾಡೋದ್ ಗೊತ್ತಿಲ್ವನ ನಿಂಗೆ? ಇದು ಒಂಥರ ಮಿಮಿಕ್ರಿ ಆಡ್ಕಣಲ್ಲೇ ಪಂಗಲಿ ಸಿದ್ದ. ಮಂಜ ಮಂಜ ಬಾರ್ಲ, ಹೊಲ್ತಕ್ ಹೋಗಿ ಆ ಬೋರನ್ ತಾತ ಐತಲ್ಲ, ಆ ಬೋರನ್ ತಾತನ್ ಗಿಡದೊಳಗೆ ಬಿಕ್ಕೆ ಹಾಕಿದ್ ಕವರನ್ ಬಾರಲ್ಲೇ ಮಂಜ. ಲೋ ಸಿದ್ದ, ನಾವಿಬ್ಬರೇ ಇಲ್ಲ, ಹಂಗೆ ದಾರಿಲ್ ಹೋಗ್ತಾ ಅಲ್ಲಿ ಪ್ರವೀಣ್ ಅವ್ರ ಮನೆ ಐತೆ, ಅವ್ನ್ ಪ್ರವೀಣ್ ಕರ್ಕೊಂಡ್ ಹೋಗೋಣ ಕಣೋ, ಆಯ್ತಾ? ಹೂಕಣ್ ಹೂಕಣ್ಲ, ಅವ್ನ್ ಪ್ರವೀಣ್ ಕರ್ಕೊಂಡ್ ಹೋದ್ರೆ ಆರಾಮ ಬೇಲಿ ಒಳಗ್ ತೂರಿ ಬಿಕೆಕಾಯಿ ಎಲ್ಲ ಕೇಳ್ತಾನೆ. ಪ್ರವಿ ಪ್ರವಿ ಪ್ರವೀಣ ಬಾರೋ ಹೊರ್ಗಡೆ.
ಲೋ ಯಾಕ್ರಲ್ಲ ನಮ್ಮ ಅಂತ ಕುಡಿಕ ಬಂದಿದ್ದೀರಾ? ನಮ್ಮ ಅಮ್ಮ ಏನೋ ನೋಡಿದ್ರೆ ಬೈತದ್ಕಂಡ್ರಲ್ಲ. ಲೋ ಸಿದ್ದ, ನಿಂಗೂ ಗೊತ್ತಾಗಲ್ವೇನಲ್ಲ ನಮ್ಮ ಅಮ್ಮ ಬೈತೈತೆ ಅನ್ನೋದು ನಿಂಗೆ ಗೊತ್ತಿಲ್ವೇನಲ್ಲ? ಯಾಕ್ರಲ್ಲ ಮಂತಕ್ ಬಂದ್ರಿ? ಲೇ ಪ್ರವಿ ಪ್ರವಿ ಏನ್ ಗೊತ್ತೇ, ಹೊಲ್ತಕ್ ಹೋಗಿ ಅಲ್ಲಿ ಬೋರಜ್ಜ ಇಲ್ವೇನೋ, ಬೋರಜ್ಜನ್ ಹೊಲ ಇಲ್ವೇನೋ, ಅಲ್ಲಿ ಅಲ್ಲಿ ಬದಿನ್ ದೊಡ್ಡದಾಗೆ ಎರಡು ಬಿಕ್ಕೆ ಗಿಡ ಇಲ್ವೇನೋ, ಅಲ್ಲಿ ಒಂದೆರಡು ಬಿಕ್ಕೆ ಕೈ ಬಿಟ್ಟ ಕಣೋ ಹಣ್ಣಾಗಿದಾವೆ. ಹೋಗ್ಬಿಟ್ಟ ಬೇಲೆ ಎಲ್ಲ ತೂರಿ ಬಿಕ್ಕೆ ಕಿತ್ಕೊಂಬರನ್ ಬಾರಲ್ಲ, ಯಾಕೋ ಬೇಜಾರಾಗ್ತೈತೆ ನಮಗೂ ಬಿಕ್ಕೆ ತಿನ್ಬೇಕು ಅಂತ ಅನ್ನಿಸ್ತಾ ಬಾರಲ್ಲ ಪ್ರವಿ. ಲೋ ನಮ್ಮ ಅಮ್ಮಂಗೆ ಏನೋ ಗೊತ್ತಾದ್ರೆ ಬೈದತ್ಕೊಂಡ್ರಲ್ಲ, ಯಾವಾಗ್ಲೂ ಅವ್ನ್ ಮಂಜ ಸಿದ್ದನ್ ಜೊತೆ ಶೇರ್ ಬೇಡ ಶೇರ್ ಬೇಡ ಅಂತ ಬೈದಬೇಕಲ್ಲ ನಮ್ಮ ಅಮ್ಮಯ್ಯ. ಯಾಕ್ರಲ್ಲ ಮಂತ ಕುಡಿಕ ಬಂದ್ರಲ್ಲ? ಲೋ ಈಗ ಏನನ ಬರ್ಲಿಲ್ಲ ಅಂದ್ರೆ ನಿಮ್ಮ ಅಮ್ಮಯ್ಯ ಮನೆಯಿಂದ ಈಚೆ ಬಿಡೋಕ್ ಹಂಗೆ ಜೋರ ಉಲಿಕೆಂತೀನಿ ನೋಡೀಗ, ಸುಮ್ನೆ ಬಾ ನಮ್ ಜೊತೆಗೆ ಅಷ್ಟೇ. ಸರಿ ಕಣ್ ನಡ್ರಲ್ಲಿ, ಬರ್ತೀನಿ ನಡ್ರು. ಮಂಜ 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 ಒಂದೇ ಒಂದ್ ಹಾಡ್ ಹೇಳ, ಯಾಕೋ ಈ ಬೇಲೆ ಹತ್ರ ಬಂದಾಗ ಭಯ ಆಗ್ತೈತೆ, ಮಿಮಿಕ್ರಿ ಮಾಡಿ ಹೇಳ್ತೀಯಲ್ಲ ಹಂಗೆ ಹೇಳೋ ಮಂಜ.
ಮಳೆ ಬಂತು ಮಳೆ, ಕೊಡೆ ಹಿಡಿದು ನಡೆ, ಕೆಸರಿನಲ್ಲಿ ಜಾರಿ ಬಿದ್ರೆ ಬಟ್ಟೆ ಎಲ್ಲ ಕೊಳೆ, ಬಾವಿಯಲ್ಲಿ ನೀರು ಸೇದಿ ಕೈಕಾಲೆಲ್ಲ ತೊಳೆ.
ಲೋ ಸಿದ್ದ, ನನ್ನ ಮಗನ ನಿಂಗೇನ್ ಮಾಡಕ್ ಕೆಲ್ಸ ಇಲ್ವೇನ್ಲ? ಇಲ್ಲಿ ಬೇಲೆಗೆ ಬಿಕ್ಕನ್ ಕೇಳಲ್ಲ ಅಂತಂದೇಳಿ ಬಂದ್ ನನ್ನ ಮಕ್ಕಳು ಬೋರಜ್ಜನ್ ತೋಟದಾಗೆ ಆ ಮಿಮಿಕ್ರಿ ಮಾಡ್ಕೊಂಡ್ ಕುಂತಿದೀರ, ಹಾಡ್ ಹೇಳು ಮಿಮಿಕ್ರಿ ಮಾಡು ಅಂತ. ಬೋರಜ್ಗೆ ಏನಾರ ಗೊತ್ತಾತು ಅಂದ್ರೆ ಕಲ್ ತಗೊಂಡ್ ಬೇಲೆ ಕೆಸ್ಕೊಂಡ್ ಅಲ್ಲಿಂದನೇ ಓಡ್ ಬರ್ತಾನೆ. ನನ್ ಮಕ್ಳ ಏನ್ ತಮಾಷೆ ಮಾಡಕ್ ಬಂದಿದ್ದೀರೇನು? ಲೋ ಪ್ರವೀಣ, ಇಲ್ಲಿ ಯಾವ್ದೋ ಮೊನ್ನೆ ದೆವ್ವ ಕಾಣಿಸ್ತಂತೆ ಕಣೋ ಅವ್ರಿಗೆ, ಅದಕ್ಕೆ ನಮ್ ಭಯ ಆಗ್ತೈತೆ. ಒಂದ್ ಹಾಡ್ ಹೇಳಲ್ಲ ಮಂಜ, ಹಾಡ್ ಹೇಳಲ್ಲ ಅಂತ ಮಂಜಂಗ್ ಹೇಳ್ಸಿದ್ರು ಕಣೋ. ಮೊನ್ನೆ ಎಲ್ಲ ಬಂದಿದ್ದಲ್ಲ, ಯಾರೋ ದೆವ್ವ ಐತೆ ಇಲ್ಲಿ ದೆವ್ವ ಐತೆ ಅಂತ ಹೇಳಿದ್ರು ಕಣೋ. ಲೇ ಯಾವ ದೆವ್ವನೂ ಇಲ್ಲ ಕಣ್, ಸುಮ್ನಿರಲ್ಲ. ನನ್ ಮಕ್ಳು ಕಳ್ತನ ಮಾಡಕ್ ಬಂದು ಇಲ್ಲಿ ಬೇಲಿ ಒಳಗ್ ನಿಂತ್ಕೊಂಡು ದೆವ್ವ ಗಿವ್ವ ಅಂತ ನನ್ಗೂ ಎದುರಿಸ್ತೀರಲ್ರು.
ಯಾರೋ ನೀವೆಲ್ಲ ಈ ನನ್ ಜಾಗಕ್ಕೆ ಬಂದಿದ್ದೀರಾ? ನಾನಿದ್ದೀನಿ ಇಲ್ಲಿ ಅಂತ ಗೊತ್ತಿಲ್ವಾ? ನಾನ್ ಸತ್ತಿರೋ ನನ್ ಜಾಗಕ್ಕೆ ನೀವೆಲ್ಲ ಬಂದಿದ್ದೀರೋ? ಯಾರೋ ನಿಮ್ಮ ವಾರವೆಲ್ಲ? ಅಕ್ಕ ಅಕ್ಕ, ನೀವ್ ಯಾರು ಅಂತ ಗೊತ್ತಿಲ್ಲ. ನಾವಿಲ್ಲಿ ಬೋರಜ್ನ ಹೊಲ್ದಾಗೆ ಬಿಕ್ಕಿ ಹಣ್ಣ್ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನಮ್ಮನ್ನೇನು ಮಾಡ್ಬೇಡ ಕಣಕ್ಕ, ಹೊರಟೋಗ್ಬಿಡ್ತೀವಿ ನಾವು.
ಅಯ್ಯಪ್ಪ, ದೆವ್ವ ಅಂದ್ರೆ ಹಿಂಗಿರ್ತದ? ನಾನ್ ನೋಡಿದಿಲ್ಲ. ನಮ್ಮ ಅಜ್ಜಿ ನಮ್ ತಾತ ಕತೆ ಹೇಳುವಾಗ ಕೇಳಿಸ್ಕೊಂಡಿದ್ದೆ. ದೆವ್ವ ಅಂದ್ರೆ ಯಪ್ಪ ನೀನ್ ನಿಜವಾಗ್ಲೂ ದೆವ್ವನ ಅಕ್ಕ, ನಮ್ಮನ್ನ ಏನು ಮಾಡ್ಬೇಡ ಕಣಕ್ಕ, ನಮ್ ಪಾಡಿಗೆ ನಮ್ ಮನೆಗ್ ಹೋಗ್ಬಿಡ್ತೀವಿ.
ಲೋ, ನಾವಿಲ್ಲಿಗ್ ಬರ್ಬಾರ್ದಾಗಿತ್ತು ಕಣೋ. ಇವ್ ಪ್ರವೀಣ ಹೇಳ್ದ ಬೇಡ ಅಂತ, ಅವ್ರ ಅಮ್ಮ ಬೈತೈತೆ ಅಂತಂದೇಳಿ ನಾವ್ ಕೇಳಲಿಲ್ಲ, ಬಂದ್ಬಿಟ್ವಿ ಕಣೋ. ಈಗ ಹೆಂಗಪ್ಪ ದೇವಿನ ಹತ್ರ ಬಿಡಿಸ್ಕೊಂಡು ಹೋಗೋದು? ಏಯ್, ನಿಮ್ಮ ವಾರಲ್ಲಿ ಯಾರನ್ನಾದ್ರೂ ಒಬ್ರನ್ನ ನುಂಗಾಕ್ಬೇಕು ಅಂತ ಅನ್ನಿಸ್ತೈತೆ. ನನಗ್ ಸರಿಯಾದ ಸಮಯದಲ್ಲಿ ನೀವು ಸಿಕ್ಕಿದೀರಾ, ನಿಮ್ಮನ್ನ ನುಂಗಾಕ್ಬಿಡ್ತೀನಿ ಇವಾಗ.
ಅಕ್ಕ ಅಕ್ಕ, ನಮ್ಮಮ್ಮಯ್ಯ ಬೈತೈತೆ, ನಾನಿರೋನ್ ಒಬ್ನೇ ಮಗ. ಈ ಮಂಜ ಇದನಲ್ಲ, ಈ ಮಂಜನೇ ಕರ್ಕೊಂಡ್ಬಂದಿದ್ದು, ಇವನ್ನೇ ಹಿಡ್ಕೊಂಡ್ಬಿಡ್ದೇವಕ್ಕ, ನಮ್ಮ ಬಿಟ್ಬಿಡು. ಲೇ ಲೇ, ನನ್ನ ಯಾಕೆ ಹಿಡ್ಕೊಂಡ್ ಕೊಡ್ತೀರಾ? ಓ, ಅವ್ರು ಸಿದ್ಧ ಅಂದ್ರಲ್ಲ, ಸಿದ್ಧನ ಹಿಡ್ಕೊಳ್ಳಿ ಬಿಡು, ನನ್ನ ಯಾಕೆ ಹಿಡ್ಕೊಳ್ಳೋದು? ಸಿದ್ದನ ಸಿದ್ದನೇ ಹಿಡ್ಕೊಳ್ತೇವಕ್ಕ, ನಾನ್ ಬೇಡ. ಲೇ ಮಂಜ, ನಮ್ಮನ್ನ ಯಾಕೆ ಸಿಕ್ಕಾಕ್ಸ್ತೀರಾ? ನೀನೇ ಅಲ್ವಾ ಬಿಕ್ಕೆ ಕೈ ಕಿತ್ಕೊಂಬರೋಣ ಅಂತ ಕರ್ಕೊಂಬಂದಿದ್ದು? ಕರ್ಕೊಂಬಂದು ನೀನ್ ದೇವಿಗೆ ನನ್ನ ಹೇಳ್ಕೊಡ್ತೀರಾ? ನನ್ನನ್ನೇನು ಹಿಡ್ಕೊಂಡ್ ಹಿಡ್ಕೊಳ್ಳೋದಾದ್ರೆ ಮೂರ್ ಜನನು ಹಿಡ್ಕೊಂಡ್ಬಿಡು ದೇವಕ್ಕ. ಯಾರನ್ನು ಹಿಡ್ಕೊಳಲ್ಲ, ಈಗ ನೀವು ಮೂರ್ ಜನನು ಹಿಡ್ಕೊಂಡ್ಬಿಡ್ತೀನಿ. ಅವನ್ ಹಿಡ್ಕೊ ಇವನ್ ಹಿಡ್ಕೊ ಅಂತ ನೀವ್ ಹೇಳೋದು ಬೇಡ, ನಿಮ್ ಮೂರ್ ಜನನು ಹಾಕ್ಬಿಡ್ತೀನಿ ಇವಾಗ. ಅಯ್ಯೋ ದೇವ, ಇನ್ನೊಂದ್ಸಲಿ ನಾವ್ ಈ ಕಡೆ ಕಾಲು ಇಕ್ಕದಿಲ್ಲ ದೇವ, ದಯಮಾಡಿ ನಮ್ಮನ್ನ ಹಿಡ್ಕೊಂಬೇಡ ಬಿಟ್ಬಿಡು ದೇವ, ನಮ್ಮ ಮನೆಗೆ ನಾವು ಹೊರಟೋಗ್ಬಿಡ್ತೀವಿ. ಏಯ್, ಏನಾನ ಇನ್ನೊಂದ್ಸಲಿ ಈ ಜಾಗಕ್ಕೆ ಏನಾನ ಬಂದಿದ್ದೀರಾ ಅಂದ್ರೆ ಯಾವನು ಒಬ್ಬೊಬ್ಬನು ಬಿಡಲ್ಲ. ಮೊದ್ಲು ಜಾಗ ಖಾಲಿ ಮಾಡ್ರು ಇಲ್ಲಿಂದ. ಫ್ರೆಂಡ್ಸ್, ನೀವು ಕೂಡ ಯಾರು ದೇವರ ಜಾಗಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮನೆಗೆ ಆರಾಮಾಗಿರಿ, ಎಲ್ಲೂ ಒಬ್ಬೊಬ್ರೆ ಓಡಾಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಹಂಗೆ ಈ ವಿಡಿಯೋ ನೋಡಿದ್ಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಬರೀ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬೇ ಮಾಡೋದಿಲ್ಲ ನೀವು. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.